ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಒಂದು ನೋವಿನ ವಿಷಯ. ಈ ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನಲ್ಲಿ ಬ್ಯಾ ಈ ಸ್ವಾತಿ ಬ್ಯಾಡಗಿ ಅನ್ನೋ ಹುಡುಗಿ ಕೊಲೆ ಆಗಿದೆ. ಆ ಕೊಲೆ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೂತಿದ್ದೀನಿ. ನಿಮಗೆಲ್ಲ ಗೊತ್ತು, ಸುಮಾರು ಹತ್ತು ತಿಂಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ನೇಹ ಎನ್ನುವಂಥ ಅಮಾಯಕ ಹುಡುಗಿ ಕೊಲೆ ಆಯಿತು. ಆಗೊಂದು ವಿಡಿಯೋ ಮಾಡಿದ್ದೆ ನಾನು. ಆ ಕೇಸಿನ ವಿಚಾರಣೆ ನಡೀತಾ ಇದೆ ಅಂತ ಗೊತ್ತಾಯಿತು. ಆದಷ್ಟು ಬೇಗ ಕೇಸ್ನಲ್ಲಿ ಜಡ್ಜ್ಮೆಂಟ್ ಆಗಲಿ, ಆ ಒಂದು ಹಂತಕರಿಗೆ ಶಿಕ್ಷೆ ಹಂತಕನಿಗೆ ಶಿಕ್ಷೆ ಆಗಲಿ, ಮರಣದಂಡನೆ ಆಗಲಿ ಅಂತ ಅಂದುಕೊಳ್ತಾ, ಕೇಳ್ಕೊಳ್ತಾ, ಇಚ್ಛೆ ಪಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ಸ್ವಾತಿ ಬ್ಯಾಡಗಿ ಅನ್ನೋ ಹುಡುಗಿ ಸುಮಾರು ಇಪ್ಪತ್ತೆರಡು ವರ್ಷದವಳು. ಈ ರಾಣೆಬೆನ್ನೂರಿನಲ್ಲಿ ನರ್ಸಾಗಿ ಕೆಲಸ ಮಾಡ್ತಾಯಿದ್ಲು. ಮೂಲತಃ ಅವಳು ರಟ್ಟೆಹಳ್ಳಿ ತಾಲೂಕಿನ ಮಾಸೂರಿನವಳು, ಆಯಿತಾ. ಈ ಹುಡುಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಯಾಜ್ ಅನ್ನೋ ಹುಡುಗ ಪರಿಚಯ ಆದ, ಆಯಿತಾ. ಅವರಿಬ್ರಿಗೂ ಸ್ನೇಹ ಬೆಳೀತು. ಮದುವೆ ಆಗ್ತೀನಿ ಅಂತ ಹೇಳಿದ್ನಂತೆ, ಮದುವೆ ಆಗಲಿಲ್ಲ. ಮದುವೆ ಆಗಿ ನಿರಾಕರಿಸ್ದ ಆತ. ಮದುವೆ ಆಗಿದ್ದು ಆಗೋದಕ್ಕೆ ನಿರಾಕರಿಸಿದ್ರಿಂದ ಹುಡುಗಿ ಗಲಾಟೆ ಮಾಡಿದ್ಲು. ಈ ಗಲಾಟೆ ಮಾಡ್ತಾ ಇದ್ದ ಹುಡುಗಿನ ಹೇಗಾದರೂ ಬಾಯಿ ಮುಚ್ಚಿಸ್ಬೇಕು ಅಂತ ಅವನು ಒಂದು ಪ್ಲ್ಯಾನ್ ಮಾಡಿ ಆ ಹುಡುಗಿನ ಇನ್ನೊಬ್ಬ ಇನ್ನಿಬ್ಬರು ಸ್ನೇಹಿತರ ಜೊತೆ ಒಂದು ಪಾಳು ಬಿದ್ದ ಶಾಲೆಗೋ ಅಥವಾ ಬೇರೆ ಯಾವುದೋ ಬಿಲ್ಡಿಂಗ್ ಹತ್ರ ಕರ್ಕೊಂಡೋಗಿ ಕೊಲೆ ಮಾಡಿ ತುಂಗಭದ್ರಾ ನದಿಗೆ ಎಸ್ದು ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ಅವರ ಮೇಲಿರ್ತಕ್ಕಂಥ ಆರೋಪ. ಏನೇ ಆದರೂ ಏನೂ ತಪ್ಪು ಮಾಡದೆ ಒಂದು ಹುಡುಗಿ ಕೊಲೆಯಾಗಿದ್ದಾಳೆ. ಯಾರಿಗೇ ಆಗಲಿ ಬಹಳ ದುಃಖದ ಮತ್ತು ನೋವಿನ ಸಂಗತಿ ಇದು. ನೇಹ ಕೊಲೆಯ ಬಗ್ಗೆ ಹೇಳ್ತಾನೂ ಹೇಳಿದ್ದೆ. ಅವರ ಕುಟುಂಬದವರಿಗೆ ಆಗ್ತಕ್ಕಂಥ ದುಃಖವನ್ನು ಭರಿಸೋ ಶಕ್ತಿ ಯಾರಿಗೂ ಇಲ್ಲ, ಪರಮಾತ್ಮನಿಗೂ ಕೊಡೋಕ್ಕಾಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಅಷ್ಟು ನೋವಾಗಿರುತ್ತೆ. ಈ ಕೇಸ್ನಲ್ಲಿ ಬೇಗ ಅರೆಸ್ಟ್ ಮಾಡಿದ್ದಾರೆ ಆರೋಪಿನ. ಅಲ್ಲಾದರೆ ರೆಡ್ ಹ್ಯಾಂಡ್ ಸಿಕ್ಕ, ಇಲ್ಲಿ ಸಿಗಲಿಲ್ಲ, ಮೂರು ಜನನೂ ಅರೆಸ್ಟ್ ಮಾಡಿದ್ದಾರೆ. ಬೇಗ ವಿಚಾರಣೆ ಆಗುತ್ತೆ. ಅಲ್ಲಿ ಸಾಕ್ಷಿಗಳು ಯಾರ್ಯಾರು ಸಾಕ್ಷಿಗಳಿದ್ದಾರ ಅವರೆಲ್ಲ ಹೋಗಿ ಸರಿಯಾದ ಸಾಕ್ಷಿಯನ್ನು ಕೋರ್ಟಿನ ಮುಂದೆ ಹೇಳಿದ್ದೇ ಆದ ಪಕ್ಷದಲ್ಲಿ ಆರೋಪಿಗಳಿಗೆ ಮರಣದಂಡನೆ ಆಗುತ್ತೆ. ಆ ಮರಣದಂಡನೆ ಶಿಕ್ಷೆ ಕೊಡಿಸೋದ್ರಲ್ಲಿ ಸಮಾಜ ಜವಾಬ್ದಾರಿ ಇದೆ, ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಇಲ್ಲಿ ಏನಾಗುತ್ತೆ, ನಮ್ಮ ಈ ಹುಡುಗಿ ಇರ್ತಾರಲ್ಲ, ಕೆಲಸ ಮಾಡ್ತಕ್ಕಂಥ ಹುಡುಗಿ ಇರ್ಬೋದು ಅಥವಾ ವಿದ್ಯಾರ್ಥಿಗಳಿಗಾಗ್ಬೋದು, ಅವ್ರ ಮೇಲೆ ಒಂದು ಜ ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ. ಅವ್ರ ಕುಟುಂಬದವರು ಅವ್ರನ್ನ ನಂಬಿ ಬೇರೆ ಸ್ಥಳಕ್ಕೆ, ಬೇರೆ ಊರಿಗೆ ಅಥವಾ ಅದೇ ಊರಿನಲ್ಲಿ ಕೆಲಸ ಮಾಡೋದಕ್ಕೆ, ಓದೋದಕ್ಕೆ ಬಿಟ್ಟಿರ್ತಾರೆ. ಸಹಜವಾಗಿ ಅಲ್ಲಿ ಕೆಲವರು ಸ್ನೇಹ ಆಗ್ಬೋದು. ಸ್ನೇಹ ಆಗಲ್ಲ ಅಂತ ಹೇಳಿಲ್ಲ ನಾನು, ಅಥವಾ ಬೇಡವು ಅಂತಲೂ ಹೇಳಲ್ಲ. ಆದರೆ ಸ್ನೇಹಕ್ಕೊಂದು ಮಿತಿ ಇದೆ, ಅದಕ್ಕೊಂದು ಲಕ್ಷ್ಮಣ ರೇಖೆ ಹಾಕ್ಕೋಬೇಕು. ಆ ಲಕ್ಷ್ಮಣ ರೇಖೆ ದಾಟಬಾರ್ದು. ಮದುವೆ ಆಗಬೇಕು ಅಂತಿದ್ದರೆ ಮದುವೆ ಆದಮೇಲೆ ಏನೇನು ಆಗಬೇಕು ಅದು ಮದುವೆ ಆದಮೇಲೆ ಆಗಬೇಕು. ಮದುವೆಗಿಂತ ಮೊದಲು ಎಷ್ಟಿರಬೇಕೋ ಅಷ್ಟಿರಬೇಕು. ಆ ಲಕ್ಷ್ಮಣ ರೇಖೆಯನ್ನು ಮೀರಿದರೆ ಯಾವ ಹಂತಕ್ಕಾದರೂ ಸಂದರ್ಭ ನಿಮ್ಮನ್ನು ತಗೊಂಡು ಹೋಗ್ಬೋದು ಅನ್ನೋದಕ್ಕೆ ಈ ಸ್ವಾತಿ ಕೊಲೆ ಕಾರಣ. ಯಾಕಂದರೆ ಅವನು ಕೊಲೆ ಮಾಡಿದ್ದು ಯಾಕಂದರೆ ಮದುವೆ ಆಗು ಅಂತ ಹೇಳ್ತಿರಾಳೆ, ಈ ಮದುವೆ ಆಗೋದನ್ನ ತಪ್ಪಿಸ್ಕೋಬೇಕಪ್ಪ, ಮದುವೆ ಆಗಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಬಾಯಿ ಮುಚ್ಚಿಸ್ಬೇಕು, ಬಾಯಿ ಮುಚ್ಚಿಸೋ ಕೊಲೆ ಮಾಡಿಬಿಡೋದಪ್ಪ. ಈಗೆಲ್ಲ ಕೊಲೆ ಅಂತಕ್ಕಂಥದ್ದು ಬಹಳ ಸಹಜ, ತುಂಬ ಈಸಿ ಆಗಿಬಿಟ್ಟಿದೆಯಪ್ಪ. ಶಿಕ್ಷೆಗಳು ಬೇಗ ಆಗಲ್ಲ, ವಿಚಾರಣೆ ಬೇಗ ಮುಗಿಯಲ್ಲ, ಅಂಥವ್ರಿಗೆ ಎಚ್ಚರಿಕೆ ಹೇಗೆ ಬರುತ್ತೆ ಹೇಳಿ? ಈಗ ಇವತ್ತೊಂದು ಕೊಲೆ ಆದರೆ ಇನ್ನೊಂದು ಆರು ತಿಂಗಳು ವರ್ಷದಲ್ಲಿ ಅದಕ್ಕೆ ಜಡ್ಮೆಂಟ್ ಬಂದರೆ ಸಮಾಜದಲ್ಲಿ ಈ ಥರ ಸಮಾಜಘಾತಕರಿಗೆ ಯಾರು ಅನ್ಯಾಯ ಮಾಡ್ತಾರೆ, ದುಷ್ಕೃತ್ಯ ಮಾಡ್ತಾರೆ, ಅಪರಾಧ ಮಾಡ್ತಾರೆ ಅಂಥವ್ರಿಗೊಂದು ಎಚ್ಚರಿಕೆ ಇರುತ್ತೆ. ತಾವು ಇಂಥ ಕೆಲಸ ಮಾಡಬಾರ್ದು, ಅವನಿಗಾದಂಥ ಅವನಿಗಾದಂಥ ತೀರ್ಪು ನಮ್ಮ ವಿರುದ್ಧವೂ ಬರುತ್ತೆ ಅಂತ ಹೆದರಿಕೆ ಇರುತ್ತೆ. ಆದರೆ ಎಷ್ಟೋ ವರ್ಷ ಆಗತ್ತೆ ವಿಚಾರಣೆ, ನಮ್ಮ ಮರ್ತು ಬಿಟ್ಟಿರ್ತೀವಿ, ನಾವೆಲ್ಲೋ ಇರ್ತೀವಿ, ಅವಾಗ ಯಾವಾಗಲೋ ತೀರ್ಪಾಗತ್ತೆ, ಬಿಡುಗಡೆ ಆಗುತ್ತೋ ಶಿಕ್ಷೆ ಆಗುತ್ತೋ ನಮ್ಗೆ ಗೊತ್ತೇ ಆಗಲ್ಲ. ಇಂಥ ಸಂದರ್ಭದಲ್ಲಿ ಭಾಳ ಕಷ್ಟ, ಪಾಠ ಆಗಲ್ಲ ಅವ್ರಿಗೆ, ಯಾರಿಗೆ, ಆರೋಪಿಗಳಿಗೆ. ನೋಡಿ, ಬಾಯಿ ಮುಚ್ಚೋದು ಅಂದರೆ ಮೊದಲೆಲ್ಲ ಒಂದು ಹಲ್ಲೆ ಮಾಡ್ತಿದ್ರು, ಈಗ ಹಲ್ಲೆ ಗಿಲ್ಲೆ ಇಲ್ವೇ ಇಲ್ಲ, ಏಕ್ದಮ್ ನೇರವಾಗಿ ಕೊಲೆ ಅಪ್ಪ. ಏನು ಹೇಳೋದು ಇದಕ್ಕೆ? ಆದ್ದರಿಂದ ನನ್ನ ಕಿವಿ ಮಾತು ಹೆಣ್ಮಕ್ಳಿಗೆ ಮತ್ತು ಹುಡುಗರಿಗೂ ಅಷ್ಟೇ, ಒಂದು ಮಿತಿಯಲ್ಲಿ ನಿಮ್ಮ ಸಂಬಂಧ ಇರಲಿ. ಮದುವೆ ಆಗಬೇಕು ಅಂತಿದ್ರೆ ಆಗಿ, ಬೇಡ ಅಂತ ಹೇಳಲ್ಲ, ಆದರೆ ಆ ಮಿತಿಯನ್ನು ಮೀರಿ ವರ್ತಿಸಬಾರ್ದು. ಮತ್ತು ಯಾರಾದರೂ ಮದುವೆ ಆಗ್ತೀನಿ ಅಂತ ಹೇಳಿದರೆ ಅವನ ಹಿನ್ನೆಲೆ ತಿಳ್ಕೊಂಡು ವ್ಯವಹಾರ ಮಾಡಿ. ರಸ್ ಯಾರೋ ಒಬ್ಬರು ಆ ವಯಸ್ಸಿನ ಒಂದು ತೀಟೆ ತೀರಿಸ್ಕೊಳ್ಳೋದಕ್ಕೆ ಅವನ ಒಂದು ಆ ಸಮಯವನ್ನು ಕಳೆಯೋದಕ್ಕೆ ನಿಮ್ಮ ಜೊತೆಗೆ ನಿಮ್ಮ ಜೊತೆಗೆ ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ರೆ ಮದುವೆ ನಂಬಿಡೋದು ಹೇಗೆ? ಹೇಗೆ ನಂಬ್ತೀರಾ? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಸಹವಾಸ ಆಗಿ ಅವನ ಹಿನ್ನೆಲೆ ಗೊತ್ತಾಗಿ, ಅವನ ಕುಟುಂಬದವ್ರು ಏನು ಅಂತ ಗೊತ್ತಾಗಿ, ಅವನಿಗಿರ್ತಕ್ಕಂಥ ವರಮಾನ ಏನು, ನಾನು ಸಾಕ್ತಾನ, ಮದುವೆ ಆಗ್ತಾನ, ಅವನು ನಾನು ಮದುವೆ ಆಗ್ತೀನಿ ಅಂತ ಹೇಳ್ತೀಯ ಅನ್ನೋದಕ್ಕೆ ಪ್ರಾಮಾಣಿಕತೆ ಇದೆಯಾ, ಅವನು ನಂಬೋದಾ, ಇವೆಲ್ಲವನ್ನ ವಿಷಯವನ್ನು ತನಿಖೆ ಮಾಡಿ ತಿಳ್ಕೊಂಡು ತಾವು ತೀರ್ಮಾನಕ್ಕೆ ಬರಬೇಕು. ಏಕ್ದಮ್ಮು ಭಾಳ ಸೆಂಟಿಮೆಂಟಲ್ಲಾಗಿ ತೀರ್ಮಾನಕ್ಕೆ ಬರೋದು, ದೇಹವನ್ನು ಆಕೆ ಅವನಿಗೆ ಒಪ್ಸೋದು, ಅದು ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ಗೊತ್ತಾಯ್ತಾ? ಆ ಹುಡುಗಿ ತಪ್ಪು ಮಾಡಿದಾಳೆ ಅಂತ ಹೇಳ್ತಾ ಇಲ್ಲ, ವಯಸ್ಸು ತಪ್ಪು ಮಾಡಿಸ್ಬಿಡುತ್ತೆ, ತಪ್ಪಾಗಿದೆ. ಆದರೆ ಆ ತಪ್ಪನ್ನು ಸರಿಪಡಿಸ್ಕೊಳ್ಳೋಂಥ ಅವಕಾಶ ಇಬ್ಬರಿಗೂ ಇತ್ತು, ಹೆಚ್ಚಿನ ಅವಕಾಶ ಹುಡುಗನಿಗಿತ್ತು. ಮದುವೆ ಆಗ್ಬೋದಿತ್ತು, ಅಥವಾ ಟೈಮ್ ಕೇಳಿ ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಟು ಮದುವೆ ಆಗ್ತೀನಿ ಅಂತ ಹೇಳ್ಬೋದಿತ್ತು, ಮನೆಗೆ ಕರ್ಕೊಂಡೋಗಿ ಹೇಳ್ಬೋದಿತ್ತು. ಮತ್ತು ಮನೆಗೆ ಕರ್ಕೊಂಡೋಗಿ ಹೇಳಿ ಒಪ್ಪಿಸಿ ಅಥವಾ ನಾನು ಒಪ್ಪೋಕ್ಕೆ ಮದುವೆ ಆಗೋಕ್ಕೆ ಸಾಧ್ಯವಿಲ್ಲ ಅಂತಾದರೆ ಅಂಥ ಹುಡುಗಿ ಸಹವಾಸ ಯಾಕೆ ಮಾಡಬೇಕು, ಸಂಬಂಧ ಯಾಕೆ ಇಟ್ಕೋಬೇಕು? ಯಾವುದೇ ರೀತಿ ಸಂಬಂಧ ಪರಿಚಯನೂ ಕೂಡ ಒಂದು ಮಿತಿ ಮೀರಿ ಹೋಗಬಾರ್ದಲ್ಲ. ಮೋಸ ಮಾಡೋ ಉದ್ದೇಶದಿಂದನೇ ಅವನಿಗೆ ಹುಡುಗಿಯ ಸಲಿಗೆ ಬಳಸಿದಾನೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇಲ್ಲದೆ ಹೋದರೆ ಅವನು ಬ ಪ್ರೀತಿಸಿ ಮದುವೆ ಆಗೋ ಉದ್ದೇಶ ಇದ್ದಿದ್ದರೆ ಈ ಒಂದು ಕೃತ್ಯಕ್ಕೆ ಅವನ ಕೈ ಹಾಕ್ತಿರ್ಲಿಲ್ಲ. ಆದ್ದರಿಂದ ನಾವುಗಳು ಎಚ್ಚರವಾಗಿರಬೇಕು, ಪೇರೆಂಟ್ಸು ಎಚ್ಚರಾಗಿರ್ಬೇಕಾಗತ್ತೆ, ಮತ್ತು ಮಕ್ಕಳು ಕೂಡ ಎಚ್ಚರವಾಗಿರ್ಬೇಕು ಎಚ್ಚರವಾಗಿರ್ಬೇಕಾಗತ್ತೆ. ನೀವು ಯಾರದೇ ಜೊತೆ ಸಹವಾಸ ಆದರೆ, ಸ್ನೇಹ ಆದರೆ ಅವನ ಹಿನ್ನೆಲೆಯನ್ನು ತಿಳ್ಕೋಬೇಕು. ಯಾವ ಊರಿನವನು, ಎಲ್ಲಿ, ಯಾವ ಕುಟುಂಬ, ಏನು ಕೆಲಸ ಮಾಡ್ತಾರೆ, ತಂದೆ ತಾಯಿ ಏನು, ಇವನೇನು, ಇವನ ಹಿನ್ ಹಿಸ್ಟ್ರಿ ಏನು, ಗೊತ್ತಾಯ್ತಾ, ಒಳ್ಳೆಯ ವ್ಯಕ್ತಿಯೇ ಇತ್ಯಾದಿಗಳೆಲ್ಲ ತಿಳ್ಕೊಂಡು ತಿಳ್ಕೊಳ್ಳೋಕೆ ಬೇಕಾದಷ್ಟು ಮಾರ್ಗ ಇದೆ, ತಿಳ್ಕೊಬೇಕಾಗತ್ತೆ. ಅದ್ರ ಬದಲು ಏಕ್ದಮ್ ಸ್ನೇಹ ಆಯಿತು ಅಂತೇಳಿ ಓಡಾಡೋದು, ಒಂದು ಲಕ್ಷ್ಮಣ ರೇಖೆ ಮೀರಿ ವರ್ತನೆ ಮಾಡೋದು, ಇವೆಲ್ಲ ಒಳ್ಳೆಯದಲ್ಲ. ಬಟ್ಟು ಇದೆಲ್ಲ ಇದೆಲ್ಲ ಲಕ್ಷ್ಮಣ ರೇಖೆ ಮೀರಿದ್ದಾರೆ ಅಂದರೆ ಅವಳ ಕೊಲೆನ ಸಮರ್ಥಿಸ್ಕೊಳ್ಳೋಕ್ಕಾಗಲ್ಲ. ಇದು ಅವಳ ಕೊಲೆಗೆ ಸಮರ್ಥನೆಯೂ ಅಲ್ಲ ನಂದು. ಆ ಕೊಲೆ ಆಗಬಾರ್ದಿತ್ತು. ಮತ್ತು ಈ ಥರ ಎಲ್ಲ ಆಗಿದೆ ಅನ್ನೋ ಕಾರಣಕ್ಕೆ ಆತ ಮಾಡಿದ ಸರಿ ಅಂತ ಹೇಳೋದು ತಪ್ಪಾಗುತ್ತೆ. ಆತ ಮಾಡಿರ್ತಕ್ಕಂಥದ್ದು ಅತ್ಯಂತ ಹೀನ ಕೃತ್ಯ. ಆತನಿಗೆ ಮರಣದಂಡ, ಅವನು ಮತ್ತು ಅವನ ಜೊತೆ ಇದ್ದಿಬ್ಬರಿದ್ರಲ್ಲ ಕಿರಾತಕರು, ಆ ಮೂರು ಜನಕ್ಕೂ ಮರಣದಂಡ ಶಿಕ್ಷೆ ಆಗಬೇಕು. ಅದಕ್ಕಿಂತ ಕಮ್ಮಿ ಶಿಕ್ಷೆ ಆಗಬಾರ್ದು. ರಾಜಕಾರಣಿಗಳು, ಅಲ್ಲಿನ ಜಿಲ್ಲೆಯ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳು ಇದ್ದಾರೆ, ಅವರು ಕೂಡ ಈ ಬಗ್ಗೆ ಹೆಚ್ಚಿನ ನಿಗಾ ವಹಿಸಿ ಪೊಲೀಸರ ಮುಂದೆ ಪೊಲೀಸರಿಗೆ ಸಾಕಷ್ಟು ಬಲವಂತ ಮಾಡಿ ಒಂದು ಈ ಕೇಸಿನ ತನಿಖೆ ಸರಿಯಾಗಿ ನಡೆಯೋ ಥರ ನೋಡ್ಕೋಬೇಕು. ಮತ್ತು ಅಲ್ಲಿ ಸಾಕ್ಷಿಗಳು ಕೂಡ ಸರಿಯಾಗಿ ಕೋರ್ಟಿಗೆ ಬಂದು ಸಾಕ್ಷಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಆಗ ಈ ಒಂದು ದುಷ್ಕೃತ್ಯ ಮಾಡಿದಂಥ ಹುಡುಗರಿಗೆ ಶಿಕ್ಷೆ ಆಗುತ್ತೆ, ಮರಣದಂಡನೆ ಆಗುತ್ತೆ, ಇಲ್ಲ ಜೀವಾವಧಿ ಶಿಕ್ಷೆ ಆಗುತ್ತೆ, ಎರಡೇ ಆಗಬೇಕು. ಅವ್ರ ಬಿಡುಗಡೆ ಯಾವ ಕಾರಣಕ್ಕೂ ಆಗಬಾರ್ದು. ಯಾಕಂದರೆ ಮುಂದಿನ ಪೀಳಿಗೆಗೆ ಒಂದು ಪಾಠ ಆಗಬೇಕು. ತೀರ್ಕೊಂಡಂಥ ಸ್ವಾತಿ ಏನಿದ್ದಾಳೆ ಅವಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಈಗ ಅವ್ರಿಗೆ ಶಿಕ್ಷೆ ಆಗಿಬಿಟ್ರೆ, ಕೊಲೆ ಇದು ಮರಣದಂಡನೆ ವಹಿಸ್ಬಿಟ್ರೆ ನಮಗೇನೋ ಭಾಳ ಸಮಾಧಾನ ಆಗುತ್ತೆ ಅಂತಲ್ಲ, ಆ ಕುಟುಂಬಕ್ಕೂ ಏನೋ ಸಮಾಧಾನ ಆಗುತ್ತೆ ಅಂತಲ್ಲ. ಆದರೆ ಒಂದು ನೆಮ್ಮದಿ ನಿಟ್ಟುಸಿರನ್ನ ಬಿಡೋ ಒಂದು ತಾಯಿ ನೆಮ್ಮದಿ ನಿಟ್ಟುಸಿರು ಬಿಡ್ಬೋದು. ನನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿ ಕೊಂದಂಥ ಕಿರಾತಕರಿಗೆ ಮತ್ತು ಕ್ರಿಮಿನಲ್ ಕ್ರಿಮಿಗಳಿಗೆ ಶಿಕ್ಷೆ ಆಗಿದೆ ಅಂದರೆ ಏನೋ ಒಂದು ಸಮಾಧಾನ ಅಷ್ಟೇ, ಮಗಳೇ ವಾಪಸ್ ಬರಲ್ಲ. ಆದರೆ ಒಂದು ಸಮಾಧಾನದ ಸಂಗತಿ ಆಗುತ್ತೆ. ಈ ಬೆಳವಣಿಗೆ ಆಗಬೇಕು. ಇದಕ್ಕೆ ಈ ತರಹದ ವಿಚಾರಣೆ ನಿಷ್ಪಕ್ಷಪಾತವಾದಂಥ ತನಿಖೆ ನಡೆದು ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿ ಆ ಒಂದು ಸೂಕ್ತ ಬೇಗ ಬೇಗ ಶೀಘ್ರಗತಿಯಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ವಿಚಾರಣೆ ನಡೆದು ಅವ್ರಿಗೆ ಶಿಕ್ಷೆ ಹಾಕುವಂತೆ ಸರ್ಕಾರ ನೋಡ್ಕೋಬೇಕು. ಮತ್ತು ರಾಜಕೀಯ ನಾಯಕರು ಕೂಡ ಅದಕ್ಕೆ ಆಸ್ತಿ ವಹಿಸಬೇಕು. ಮತ್ತು ಇನ್ನೊಂದು ಜವಾಬ್ದಾರಿ, ಒಂದೊಂದು ಇನ್ನೊಂದು ಮುಖ್ಯವಾದ ವಿಷಯನ ಹೇಳಬೇಕು. ಸತ್ತು ಹೋದ ವ್ಯಕ್ತಿ ಹುಡುಗಿ ಒಂದು ಧರ್ಮಕ್ಕೆ ಸೇರಿದ್ದು, ಆರೋಪಿ ಇನ್ನೊಂದು ಧರ್ಮಕ್ಕೆ ಸೇರಿದರೆ ಸಹಜವಾಗಿ ಸಹಜವಾಗಿ ಸಾರ್ವಜನಿಕರಲ್ಲಿ ಈ ಬಗ್ಗೆ ಸಿಟ್ಟು, ಆಕ್ರೋಶ ತುಂಬ ಹೆಚ್ಚಾಗಿರುತ್ತೆ. ಇದನ್ನು ಕೂಡ ಸರ್ಕಾರ ಗಮನಿಸಬೇಕು. ಈ ಥರ ಆಕ್ರೋಶವನ್ನು ಹತ್ತಿಕ್ಕಬೇಕಾಗತ್ತೆ. ಹತ್ತಿಕ್ಕಬೇಕಾ ಅಂದರೆ ಆಗ ಹುಡುಗಿಯ ಸಾವಿಗೆ ನ್ಯಾಯ ಸಿಗಬೇಕು, ಸ್ವಾತಿಗೆ ನ್ಯಾಯ ಸಿಗಬೇಕು, ಅವರ ಅಮ್ಮನಿಗೂ ನ್ಯಾಯ ಸಿಗಬೇಕು, ಅವಳ ಪರ ಹೋರಾಟಕ್ಕೆ ಇಳ್ದ ಇಳಿದಿರ್ತಕ್ಕಂಥ ಎಲ್ಲ ಯುವಜನತೆ, ಸಾರ್ವಜನಿಕರಿಗೂ ಕೂಡ ನೆಮ್ಮದಿ ತರಬೇಕು ಅಂದರೆ ಈ ಕೇಸ್ನಲ್ಲಿ ವಿಚಾರಣೆ ಬೇಗ ನಡೆದು ಸ್ವಾತಿ ಕೊಲೆಯನ್ನು ಮಾಡಿದಂಥ ಹಂತಕರಿಗೆ ಒಂದು ಮರಣದಂಡನೆ ಆಗಬೇಕು. ಆಗಲೇ ನಮಗೂ ಒಂದು ನೆಮ್ಮದಿ, ಸಮಾಜಕ್ಕೂ ನೆಮ್ಮದಿ ಅನ್ನುವಂಥ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.